ಯಾರಿಗೆಲ್ಲ ಈ ಬ್ಯಾಕ್ ಕುಮ್ ಅಥವಾ ಸಿಕ್ಕಾಗಿರೋ ಕೂದಲನ್ನ ಬಿಡಿಸೋಕೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ? ಹಾಗಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ತುಂಬಾ ಜನ ಈ ತಪ್ಪುಗಳನ್ನ ಮಾಡ್ತಾ ಇರ್ತೀರಾ. ಡೈರೆಕ್ಟ್ ಆಗಿ ಸಿಕ್ಕಾಗಿರೋ ಕೂದಲನ್ನ ಬ್ರಷ್ ಅಲ್ಲಿ ಅಥವಾ ಬಾಚಣಿಗೆಯಲ್ಲಿ ಬಾಚುವಂಥದ್ದು. ಈ ತಪ್ಪುಗಳನ್ನ ಮಾಡಬೇಡಿ. ಸೊ ಇದನ್ನ ಮೊದಲು ನಾವೇನ್ ಮಾಡಬೇಕು ಅಂದ್ರೆ, ಸಿಕ್ಕಾಗಿರೋದು ಅಥವಾ ಬ್ಯಾಕುಮ್ ಆಗಿರೋ ಹೇರ್ನ ನಾವು ನೀಟಾಗಿ ಕೈಯಲ್ಲಿ ಒಂದೊಂದೇ ರಿಮೂವ್ ಮಾಡ್ತಾ ಹೋಗಬೇಕು. ಸೊ ಈ ತರ ಮಾಡೋದ್ರಿಂದ ನಿಮಗೆ ಏಯ್ಟಿ ಪರ್ಸೆಂಟ್ ಬ್ಯಾಕುಮ್ ಆಗಿರೋ ಹೇರ್ ರಿಮೂವ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ನಾವು ನೀವೇನಾದರೂ ಹಾರ್ಡ್ ಸ್ಪ್ರೇ ಮಾಡಿದರೆ ಇದಕ್ಕೆ ಶೈನಿಂಗ್ ಸ್ಪ್ರೇನ ಯೂಸ್ ಮಾಡಬೇಕು. ಸೊ ಶೈನಿಂಗ್ ಸ್ಪ್ರೇ ಯೂಸ್ ಮಾಡೋದ್ರಿಂದ ಇನ್ನೂ ಸಾಫ್ಟ್ ಆಗುತ್ತೆ, ರಿಮೂವ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಬ್ಯಾಕ್ ಕೂಮ್ನ ರಿಮೂವ್ ಮಾಡೋಕ್ಕೆ ಈ ಥರದ ಫ್ಲಾಟ್ ಬ್ರಷ್ನೇ ಯೂಸ್ ಮಾಡಬೇಕು, ಯಾವುದೇ ಚಿಕ್ಕ ಕೂಮ್ನ ಯೂಸ್ ಮಾಡಬಾರ್ದು. ಸೊ ಈ ಥರ ಮೇಲ್ಗಡೆಯಿಂದ ಬಾಚಕ್ಕೆ ಹೋಗಬಾರ್ದು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅದೇ ಥರ ಕೆಳಗಡೆಯಿಂದ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಕೂಮ್ ಮಾಡ್ಕೊತ ಮೇಲ್ಗಡೆ ಹೋಗಬೇಕು. ಡೈರೆಕ್ಟಾಗಿ ಮೇಲ್ಗಡೆಯಿಂದ ಕೂಮ್ ಮಾಡೋದ್ರಿಂದ ಏನಾಗುತ್ತೆ, ಕೆಳಗಡೆ ಬಂದು ಲಾಕ್ ಆಗುತ್ತೆ, ಇನ್ನೂ ಸಿಕ್ಕು ಜಾಸ್ತಿ ಆಗುತ್ತೆ. ಈ ಥರ ಕೆಳಗಡೆಯಿಂದ ರಿಮೂವ್ ಮಾಡಿಕೊಂಡು ಮೇಲ್ಗಡೆ ಹೋದರೆ ನಮಗೆ ನೀಟಾಗಿ ರಿಮೂವ್ ಆಗ್ತಾ ಹೋಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಎಷ್ಟು ನೀಟಾಗಿ ಬ್ಯಾಕ್ ಕುಮ್ ಓಪನ್ ಆಗಿದೆ. ಇದರಿಂದ ನಮಗೆ ಹೇರ್ ಫಾಲ್ ಕೂಡ ಜಾಸ್ತಿ ಆಗೋದಿಲ್ಲ, ಸೊ ಮತ್ತೆ ಪೇನ್ ಕೂಡ ಜಾಸ್ತಿ ಆಗೋದಿಲ್ಲ. ಸೊ ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಟಿಪ್ಸ್ಗಳಿಗಾಗಿ ನನ್ನ ಪೇಜ್ನ ಫಾಲೋ ಮಾಡಿ. Thank you so much.